ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಈ ಒಂದು ಚಿಕ್ಕ ಕೆಲಸ ಮಾಡಿ, ಅದರಿಂದ ನಿಮ್ಮ ಒಂದು ಆ ದಿನ ಏನಿರುತ್ತೆ ಅದು ತುಂಬಾ ಲವಲವಿಕೆಯಿಂದ ಕೂಡಿರುತ್ತೆ, ಖುಷಿಯಾಗಿರ್ತೀರ, ನೆಮ್ಮದಿಯಾಗಿರ್ತೀರ ಆ ದಿನ. ದಿನಾಲು ಮಾಡೋದ್ರಿಂದ ನಿಮಗೆ ಒಳ್ಳೆಯದೇ ಆಗುತ್ತೆ. ಅದೇನು ಎಲ್ರಿಗೂ ಮಾಡುವಂಥದ್ದು ಈಸಿಯಾಗಿದೆ. ಅದನ್ನು ಹೇಳ್ತಾ ಇರೋದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡದೆ ಮಾಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಶೇರ್ ಮಾಡಿ. ಹಾಗೆಯೇ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ನಿಮಗೆ ಉಪಯುಕ್ತವಾಗುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ನಿಮ್ಮ ಏನೇ ಸಮಸ್ಯೆ ಇದ್ದರೂ ನನ್ನ ಜೊತೆ ಹಂಚ್ಕೋಬೋದು. ಅದಕ್ಕೆ ಏನು ಆ ಒಂದು ಸಮಸ್ಯೆ ಇದೆ ಅದಕ್ಕೆ ತಕ್ಕ ಹಾಗೆ ಅದನ್ನು ಆ ಸಮಸ್ಯೆಯನ್ನು ನೋಡಿ ತಕ್ಕ ಹಾಗೆ ಚಿಕ್ಕ ಪುಟ್ಟ ಪರಿಹಾರ ನಿಮಗೆ ಆಗುವಂಥ ನಿಮ್ಮ ಕೈಲಿ ಆಗುವಂಥ ಪರಿಹಾರವನ್ನೇ ಸೂಚಿಸ್ತೇನೆ. ಅದನ್ನು ಕರೆಕ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಆದಷ್ಟು ಆ ಸಮಸ್ಯೆಯಿಂದ ಹೊರಬರ್ಬೋದು. ಹಾಗೆ ನಿಮ್ಮವರಿಗೆ ಯಾರಿಗಾದರೂ ವಿಶ್ ಮಾಡಬೇಕು ಅಂತ ಇದ್ದರೆ ನನ್ನ ಚಾನಲ್ ಮುಖಾಂತರ ಯಾವುದಕ್ಕಾದರೂ ಶುಭ ಕಾರ್ಯಕ್ರಮಕ್ಕೆ ಖಂಡಿತವಾಗ್ಲೂ ಅದನ್ನು ತಿಳಿಸಿ ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ. ಹಾಗೆ ಇನ್ನೊಂದು ಏನಂದರೆ, ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರುತ್ತೆ, ತಿಳ್ಕೊಬೇಕು ಅನ್ನೋ ಹಂಬಲಿದೆ, ಅದನ್ನು ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಡ್ತೇನೆ. ಆದರೆ ಸ್ವಲ್ಪ ಸಮಯದ ಅಭಾವದಿಂದ ನೋಡುವಾಗ ಲೇಟ್ ಆಗ್ಬೋದು. ಆದರೆ ನೋಡಿದ ತಕ್ಷಣ ಮಾತ್ರ ರಿಪ್ಲೈ ಮಾಡೇ ಮಾಡ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ವಾರದ ನನ್ನ ಪ್ರೀತಿ ವೀಕ್ಷಕರು ಬಂಧುಗಳು ಯಾರು ಯಾರ ಮೇಲೆ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ವಿಶೇಷ ಆಶೀರ್ವಾದ ಅಂತ ನೋಡೋದಾದರೆ Vasantacharya, Srinivasa Murthy, Savitramma, Dikshita M, Sumitra Shetty, Anuradha, Guruswamy, M A Lakshmi, Vaishnavi, Shashikala, Manjula S, Jyothi Chitrapur, Akshata Shetty, Gopal, Girish, Anand Kumar, Ashwath, Raj Boregowda, Nagaratna S, Ramappa, Madhushree, ಹಾಗೆಯೇ Hemavathi, Nagashree, U Basavaraj, S S V Bhat, Sanju, Bindu Bharat ಇವರೆಲ್ಲರ ಮೇಲಿದೆ ಆ ಶಿವದೇವರ ಕೊರಗಜ್ಜ ದೈವದ ವಿಶೇಷ ಆಶೀರ್ವಾದ ಮತ್ತು ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳು ಅಂತ ಹೇಳ್ತಾ ಇದ್ದೇನೆ. ಹಾಗೆಯೇ ಜ್ಯೋತಿ, ನನ್ನ ಪ್ರೀತಿಯ ವೀಕ್ಷಕ ಬಂಧು ಆದಂಥ ಜ್ಯೋತಿ ಚಿತ್ರಾಪುರ ಅವರ ತಂಗಿ ಮಂಗಳ ಅವರದು 28ಕ್ಕೆ ಹುಟ್ಟಿದ ಹಬ್ಬ. ಅವರಿಗೆ ಎಲ್ಲ ಒಳ್ಳೆಯದಾಗಲಿ. ಆ ದೇವರ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಅವರ ಮೇಲೆ ಸದಾ ಇರಲಿ. ಮಂಗಳನ ಮೇಲೆ ಮಂಗಳ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ನಿಮ್ಮ ಕನಸುಗಳು ಏನೇ ಇದ್ದರೂ ಕೂಡ ನನಸಾಗಲಿ, ಮುಂದೆ ದೇವರ ಆಶೀರ್ವಾದ ಇದರಿಂದ ನನಸಾಗಲಿ ಮತ್ತು ಕೊಟ್ಟು ಆ ದೇವರು ನಿಮ್ಮನ್ನು ಕಾಪಾಡಲಿ ಅಂತ ಮನಸ್ಸು ತುಂಬ ಹಾರೈಸ್ತಾ ಇದ್ದೇನೆ. ಇನ್ನೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಂಗಳ, ಒಳ್ಳೆಯದಾಗಲಿ ನಿಮಗೆ. ಹಾಗೆಯೇ ನಾನು ಹೇಳಿದೆ ಈಗಾಗಲೇ, ಈ ಒಂದು ಚಿಕ್ಕ ಕೆಲಸ ಮಾಡಿ ನೀವು ಎದ್ದ ತಕ್ಷಣ ಆ ಕೆಲಸ ಏನು ಗೊತ್ತಾ, ಎದ್ದ ತಕ್ಷಣ ಈಗಿನ ಕಾಲದವರಿಗೆ ಏನಿರುತ್ತೆ, ಎದ್ದ ತಕ್ಷಣ ಮೊಬೈಲ್ ನೋಡಬೇಕು, ಅದನ್ನು ಮಾಡಬೇಡಿ. ಖಂಡಿತವಾಗಲೂ ನೀವು ಎದ್ದ ತಕ್ಷಣ ಏನು ಮಾಡಬೇಕು, ನಾನು ಇದಕ್ಕಿಂತ ಮುಂಚೆನೂ ಹೇಳಿದೆ, ಎದ್ದ ತಕ್ಷಣ ಈ ಒಂದು ಮಂತ್ರವನ್ನು ಮಾಡಿ, ಈ ಒಂದು ಮಂತ್ರವನ್ನು ಪಠನೆ ಮಾಡಿ, ಮೊಬೈಲ್ ನೋಡಬೇಡಿ. ಎದ್ದ ತಕ್ಷಣ ನೀವು ಮಾಡಬೇಕಾಗಿರೋದು ಯಾವುದೇ ನೀವು ಒಂದು ಕೈ ಮುಗಿಯುವ ಅಂದರೆ ನಿಮಗೆ ಇಷ್ಟ ದೇವರ ಒಂದು ಮಂತ್ರ ಹೇಳೋದಾಗಲಿ, ಅಥವಾ ಅವರನ್ನು ಆ ದೇವರನ್ನ ಸ್ಮರಿಸೋದಾಗಲಿ, ಅಥವಾ ಮೊಬೈಲ್ ಸ್ಕ್ರೀನಲ್ಲಿ ನಿಮ್ಮದು ಇಷ್ಟ ದೇವರನ್ನು ಕೆಲವರು ಹಾಕಿರ್ತಾರೆ, ಅದನ್ನು ನೋಡೋದಾಗಲಿ ಮಾಡಬೇಕು. ಮತ್ತು ಇನ್ನೊಂದು ಏನು ಅಂದರೆ, ನೀವು ಒಂದು ಎದ್ದ ತಕ್ಷಣ ಹಾಗೆ ಕೂತ್ಕೊಂಡು ಕಣ್ಣು ಮುಚ್ಚಿ ಒಂದು 5 ನಿಮಿಷ ಧ್ಯಾನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ಒಂದು ಆ ಒಂದು ಧ್ಯಾನ ಮಾಡಿಕೊಂಡು ನೀವು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಆ ದಿನ ತುಂಬ ಲವಲವಿಕೆಯಿಂದ ಖುಷಿಯಿಂದ ನೀವು ಇರ್ತೀರಿ. ಏನೇ ಒಂದು ಸಮಸ್ಯೆ ಬಂದರೂ ಕೂಡ ಅದು ನಿಮಗೆ ದೊಡ್ಡದಾಗಿ ಪರಿಣಮಿಸಲ್ಲ, ಲವಲವಿಕೆಯಿಂದ ಇರಬಹುದು. ಆ ಕೆಲಸ ನೀವು ಅಂದುಕೊಂಡ ಕೆಲಸ ಎಲ್ಲ ಆ ದಿನಗಳಲ್ಲೆಲ್ಲ ತುಂಬಾ ಚೆನ್ನಾಗಿ ಆಗುತ್ತೆ. ಮತ್ತು ನೀವು ಎದ್ದ ತಕ್ಷಣ ನಿಮಗೆ ಸಾಧ್ಯ ಇಲ್ಲ ಅಂದರೂ ಕೂಡ ನೀವು ಪೂಜೆ ಮಾಡಿದ ನಂತರ ಒಂದು 5 ನಿಮಿಷ ಧ್ಯಾನ ಮಾಡೋದ್ರಿಂದ ಅದು 10 ನಿಮಿಷ ಅರ್ಧ ಗಂಟೆ ಮಾಡಬೇಕು ಅಂತಿಲ್ಲ, 5 ನಿಮಿಷ ನೀವು ಓಂ ಅಥವಾ ಓಂ ನಮಃ ಶಿವಾಯ ಅನ್ನೋ ಒಂದು ಮಂತ್ರ ಏನಿರುತ್ತೆ ಅದನ್ನು ನೀವು ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ನಂಬಿಕೆಯಿಂದ ಕರೆಕ್ಟಾಗಿ ಮಾಡಿದರೆ ನಿಮಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ಯಾವುದೇ ಗ್ರಹಗತಿ ನಿಮ್ಮ ಚೆನ್ನಾಗೇ ಇಲ್ಲದೇ ಇರ್ಬೋದು ಅಥವಾ ಏನೇ ಒಂದು ಇರ್ಬೋದು, ಅದೆಲ್ಲವೂ ಏನಾಗುತ್ತೆ, ಆದಷ್ಟು ಆ ಗ್ರಹಗತಿಗಳಿಂದ ಬರುವ ಸಮಸ್ಯೆಗಳಾಗಿರ್ಬೋದು, ಏನೇ ಕಷ್ಟಗಳಾಗಿರ್ಬೋದು, ಅದಷ್ಟು ಕಮ್ಮಿ ಆಗ್ತಾ ಹೋಗುತ್ತೆ. ನಿಮಗೆ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಸಂತೋಷ ಎಲ್ಲವೂ ಸಿಗುತ್ತೆ. ಅಷ್ಟೇ ಹೇಳೋದು, ಎದ್ದ ತಕ್ಷಣ ಮಾಡಿ, ಇಲ್ಲಾಂದರೆ ಆಮೇಲಾದರೂ ಪ್ರಾರ್ಥನೆ ಸ್ನಾನ ಗೀನ ಆದಮೇಲೆ ನೀವು ಪೂಜೆ ಮಾಡಿದ ನಂತರನೂ ಮಾಡಬಹುದು. ಅದು ಎದ್ದ ತಕ್ಷಣ ಮಾಡಿದರೆ ತುಂಬ ಒಳ್ಳೆಯದು. ಒಂದು 5 ನಿಮಿಷ ಹಾಗೇ ಧ್ಯಾನಾವಸ್ಥೆಯಲ್ಲಿ ಕೂತು ಓಂ ನಮಃ ಶಿವಾಯ ಅಥವಾ ಓಂ ಅನ್ನೋ ಒಂದು ಮಂತ್ರವನ್ನು ನೀವು ಮನಸ್ಸಿನಲ್ಲಿ ಪಠನೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ.